ಏನ್ ಖುಷಿ ಆಯ್ತಾ ಇಲ್ಲ ನಿಂಗೆ? ಜೋರ ಮಾತಾಡು.
ತುಂಬ ಖುಷಿ ಆಯಿತು.
ಹಾ.
ನಾ ತಂದೆ ತಾಯಿ ನೋಡಿ ಬತ್ತಿ ಒಂದ್ಸಲ ಬಂದು ನೋಡಿ.
ಎಲ್ಲಿದ್ದಾರೆ? ಹೇಳೋದಕ್ಕೆ ಆನ್ಸರ್ ಮಾಡ್ಬೇಕು. ಎಲ್ಲಿದ್ದಾರೆ ನಿಮ್ಮ ತಂದೆ ತಾಯಿ?
ಇಲ್ಲೇ ಬೆಂಗಳೂರಲ್ಲಿ ಇರೋದು.
ಎಲ್ಲಿದ್ದಾರೆ?
ಅದು ಹೇಳೇ ಗೊತ್ತಿಲ್ಲ.
ಹಾ.
ಅದು ರೋಡಿಂದ ನೋಡ್ಬೋದು, ಇನ್ನೂ ಬಂದಿಲ್ಲ, ನೋಡಿರ್ತಾರೆ.
ಎಷ್ಟು ವರ್ಷದಿಂದ ನೋಡಿಲ್ಲ ನಿಮ್ಮ ತಂದೆ ತಾಯಿನ ನೀನು?
ನಾನು ಇಲ್ಲಿ ಬಂದು 2 ವರ್ಷದಿಂದ ನೋಡಿಲ್ಲ, 2 ವರ್ಷದಿಂದ ನೋಡಿಲ್ಲ. ಒಂದು 2 ವರ್ಷದಿಂದ ಬಂದು ಬೇರೆ ಬೇರೆ ಆಶ್ರಮದಿಂದ ಆ ಥರ ಎಲ್ಲ ಮಾಡ್ಕೊಂಡು ಮನೆ ಕಳಿಸ್ತೀನಿ, ಈ ಥರ ಕಳಿಸ್ತೀನಿ ಅಂತ ಈ ಲಾಸ್ಟ್ ಈ ಆಶ್ರಮಕ್ಕೆ ಬಂದು ಎಲ್ಲ ಪೇಪರ್ ಎಲ್ಲ ಹಾಕಿದ್ದೀವಿ, ಇನ್ನೂ ಬಂದಿಲ್ಲ. ಏನು ಮಾಡೋದು? ನಾವು ಬಂದ್ಬಿಟ್ಟು ಒಂದ್ಸಲ ಮುಖ ನೋಡ್ಬಿಡ್ತೀನಿ ಅಷ್ಟೇ.
ಅವನ್ನ ನೋಡ್ಬೇಕು ಅಂತ ಬಹಳ ನೋವಾಗುತ್ತೆ. ಯಾಕಂದ್ರೆ ಅವನು ತಂದೆ ತಾಯಿನ ಎಷ್ಟು ಪ್ರೀತಿಸ್ತಾನೆ ಅಂದ್ರೆ ನೀವು ನಂಬಲ್ಲ. ಅವನು ತುಂಬಾ ಅವ್ರ ಅಪ್ಪ ಅಮ್ಮನ ಹುಡುಕ್ತಾ ಇದ್ದಾನೆ. ಅವ್ರು ಏನಾದ್ರು ಅವ್ರ ನೆನಪು ಜಾಸ್ತಿ ಆದಾಗ ಈ ತರ ಎಲ್ಲ ಮಾಡ್ಕೊಂತಾನೆ ನೋಡ್ರಿ. ಸೊ ಅವನು ಎಷ್ಟು ನಗ್ತಾನೋ ಆ ನಗುವಿನಿಂದ ಸಾವಿರ ನೋವಿದೆ. ಬೇರೆ ನೆವರ್ ಗಿವ್ ಅಪ್ ಅಂತ ಬೇರೆ ಹಾಕೊಂಡವನೆ. ದಯವಿಟ್ಟು ಜೋರಾಗಿ ಒಂದ್ಸರಿ ಕ್ಲಾಪ್ ಮಾಡಿ ಎಲ್ರು. ಇದು ಒಂಥರ Janasnehi Ashramaಕ್ಕೆ ಒಂಥರ ಕಿರೀಟ ಇದ್ದಂಗೆ ಗಜ. ಯಾಕಂದ್ರೆ ಸಂತೋಷ ಆಗುತ್ತೆ. ದೇವರು ನಮ್ಗೆ ತಿನ್ನೋ ಶಕ್ತಿನೂ ಕೊಟ್ಟಿಲ್ಲ, ಇಂಥ ದೇಹನೂ ಕೊಟ್ಟಿಲ್ಲ. ಇನ್ನೊಬ್ರು ತಿನ್ನೋದನ್ನ ನೋಡಿ ನಾವು ತುಂಬಾ ಖುಷಿ ಪಡ್ತೀವಿ. ಇಂಥ ದೇಹ ಇವ್ರಿಗಿದೆಯಲ್ಲ ಅಂತ ನಾವು ಖುಷಿ ಪಡ್ತೀವಿ, ಸಂತೋಷ ಆಗತ್ತೆ. ಯಾಕಂದ್ರೆ ಅವನು ಜಾಸ್ತಿ ಮಾತಾಡಲ್ಲ, ಮಾತಾಡಕ್ ಬರಲ್ಲ, ಮುಗ್ಧ ಮಗು ತರ. ಎಷ್ಟೋ ಜನ ಅನ್ಕಂತಾರೆ ಪಾಪ ಹುಡುಗರು ಹಿಂಸೆ ಕೊಡ್ತಾವ್ರೆ ಅಂತ. ಹಿಂಸೆ ಎಲ್ಲ ಕೊಡ್ತಿರೋದು ಅವನಲ್ಲಿರ್ತಕ್ಕಂಥ ಒಂದು ಅದ್ಭುತವಾದಂತ ಟ್ಯಾಲೆಂಟ್ ನ ಕರ್ನಾಟಕಕ್ಕೆ ಪರಿಚಯ ಮಾಡಿಸ್ತಾ ಇದೀವಿ. ಯಾವುದೇ ಆ ತರದ್ದು ಟಾಸ್ಕ್ ಆಗಿರ್ಬೋದು, ಗೇಮ್ಗಳಾಗಿರ್ಬೋದು, ಯಾವುದೇ ರಿಯಾಲಿಟಿ ಶೋ. ಇನ್ನೊಂದು ಮನವಿ ಏನಪ್ಪಾ ಅಂದ್ರೆ, ಕರ್ನಾಟಕದಲ್ಲಿ ಸಾಕಷ್ಟು ರಿಯಾಲಿಟಿ ಶೋಗಳು ನಡೆಯುತ್ತೆ. ಸೊ ನಮ್ಮ ಗಜ ಯಾವ್ದಾದ್ರು ಒಂದು ಕರ್ನಾಟಕದ ಚಾನಲ್ ಅಲ್ಲಿ ನಡೆಯುವಂತ ರಿಯಾಲಿಟಿ ಶೋ ಹೋಗ್ಲಿ ಅನ್ನೋದೇ ನಮ್ಮ ಆಸೆ. ಯಾರಾದ್ರೂ ಈ ವಿಡಿಯೋ ನೋಡೋಂಥವ್ರು ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಒಂದು ರಿಯಾಲಿಟಿ ಶೋ ಅಲ್ಲಿ ಭಾಗಿಯಾಗ್ಲಿ, ಒಂದು ಒಳ್ಳೆ ಭವಿಷ್ಯ ಸಿಗ್ಲಿ. ಜೀವನ ಪರ್ಯಂತ ಕಷ್ಟನ ನೋಡಿದಾನೆ. ಈ ಹುಟ್ಟದಾಗಿದ್ದಾನು ತಂದೆ ತಾಯಿ ಎಲ್ಲಿದ್ದಾರೆ, ಬಂಧು ಬಳಗ ಎಲ್ಲಿದ್ದಾರೆ ಏನೂ ಗೊತ್ತಿಲ್ಲ. ಆದ್ರೆ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳನ್ನ ಬಂಧು ಬಳಗ ಅನ್ಕೊಂಡವನೆ. ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಗಜ, ಏನ್ ಹೇಳ್ತೀಯ?
ಏನಿಲ್ಲ.
ಮಾತಾಡ್ಬೇಕು.
ಏನು ಮಾತಾಡೋಣ?
ಹೇಳು ನಿಮ್ ತಂದೆ ತಾಯಿ ಬಗ್ಗೆ ಏನಾರು ನಿಂಗೆ ಅನ್ಸುದ್ರೆ, ಏನಾರು ಹೇಳ್ಬೇಕನ್ಸಿದ್ರೆ ಹೇಳು. ಇವತ್ತೇನ್ ಖುಷಿ ಆಯ್ತಾ ಇಲ್ಲ ನಿಂಗೆ? ಜೋರ ಮಾತಾಡು.
ತುಂಬ ಖುಷಿ ಆಯಿತು.
ಹಾ.
ನಾ ತಂದೆ ತಾಯಿ ನೋಡಿ ಬತ್ತಿ ಒಂದ್ಸಲ ಬಂದು ನೋಡಿ.
ಎಲ್ಲಿದ್ದಾರೆ?
ಎಲ್ಲಿದ್ದಾರೆ ಹೇಳ, ನಿಮ್ಮ ತಂದೆ ತಾಯಿ ಎಲ್ಲಿದ್ದಾರೆ ಹೇಳ, ಎಲ್ಲಿದ್ದಾರೆ ಹೇಳು.
ಮಾತಾಡ್, ಮಾತಾಡ್, ಕ್ಲೀನಾಗಿ ಇಟ್ಕೊಂಡು ಮಾತಾಡ್ಬೇಕು. ಖಂಡಿತ ನೋಡ್ತಾರೆ ವಿಡಿಯೋನ.
ಎಲ್ಲಿದ್ದಾರೆ ಈಗ? ನಾನು ಕೇಳೋದಕ್ಕೆ ಆನ್ಸರ್ ಮಾಡ್ಬೇಕು.
ಎಲ್ಲಿದ್ದಾರೆ, ಯಾವ ಊರಲ್ಲಿದ್ದಾರೆ?
ಎಲ್ಲಿದ್ದಾರೆ ನಿಮ್ ತಂದೆ ತಾಯಿ?
ಇಲ್ಲೇ ಬೆಂಗಳೂರಲ್ಲಿ ಇರೋದು.
ಎಲ್ಲಿದ್ದಾರೆ?
ಅದು ಹೇಳೇ ಗೊತ್ತಿಲ್ಲ.
ಹಾ.
ಅದು ರೋಡಿಂದ ನೋಡ್ಬೋದು, ಇನ್ನೂ ಬಂದಿಲ್ಲ, ನೋಡಿರ್ತಾರೆ.
ಹಾ, ಎಷ್ಟು ವರ್ಷದಿಂದ ನೋಡಿಲ್ಲ ನಿಮ್ ತಂದೆ ತಾಯಿನ ನೀನು?
ನಾನು ಇಲ್ಲಿ ಬಂದು 2 ವರ್ಷದಿಂದ ನೋಡಿಲ್ಲ, 2 ವರ್ಷದಿಂದ ನೋಡಿಲ್ಲ. ಒಂದು 2 ವರ್ಷದಿಂದ ಬಂದು ಬೇರೆ ಬೇರೆ ಆಶ್ರಮದಿಂದ ಆ ಥರ ಎಲ್ಲ ಮಾಡ್ಕೊಂಡು ಮನೆ ಕಳಿಸ್ತೀನಿ, ಈ ಥರ ಕಳಿಸ್ತೀನಿ ಅಂತ ಈ ಲಾಸ್ಟ್ ಈ ಆಶ್ರಮಕ್ಕೆ ಬಂದು ಎಲ್ಲ ಪೇಪರ್ ಎಲ್ಲ ಹಾಕಿದ್ದೀವಿ, ಇನ್ನೂ ಬಂದಿಲ್ಲ. ಏನು ಮಾಡೋದು? ನಾವು ಬಂದ್ಬಿಟ್ಟು ಒಂದ್ಸಲ ಮುಖ ನೋಡ್ಬಿಡ್ತೀನಿ ಅಷ್ಟೇ.
ಸ್ನೇಹಿತರೆ ನೋಡಿದ್ರಲ್ಲ, ಇವನು ಮನೆಯಿಂದ ಬಂದು ತುಂಬಾ ವರ್ಷಗಳಾಯ್ತಂತೆ. ಆದ್ರೆ ಇವ್ರ ಮನೆಯವರು ಇವ್ರ ಮನೆ ಅಡ್ರೆಸ್ ಏನೂ ಗೊತ್ತಿಲ್ವಂತೆ. ಎಲ್ಲಿ ಇವ್ರ ಮನೆ, ಇವ್ರ ಅಪ್ಪ ಅಮ್ಮ ಯಾರು, ಎಲ್ಲಿರ್ತಾರೆ ಏನೂ ಗೊತ್ತಿಲ್ವಂತೆ. ದಯವಿಟ್ಟು ಈ ವಿಡಿಯೋನ ಅವನ ಒಂದು ಪ್ರೀತಿನ, ಯಾರೆಲ್ಲ ಅವನ ಪ್ರೀತಿ ಮಾಡ್ತೀರಾ ಅವರೆಲ್ಲ ವಿಡಿಯೋನ ಶೇರ್ ಮಾಡಿ. ಅವನು ಮಾತು ಹೇಳ್ದ, ನಾನ್ ಸಾಯೋದ್ರೊಳಗಡೆ ನಮ್ ತಂದೆ ತಾಯಿನ ಒಂದ್ ಮಾತ್ ಅವ್ರನ್ನ ನೋಡ್ಬೇಕು ಅಂತ. ಬಹಳ ನೋವಾಗುತ್ತೆ, ಯಾಕಂದ್ರೆ ಅವನು ತಂದೆ ತಾಯಿನ ಎಷ್ಟು ಪ್ರೀತಿಸ್ತಾನೆ ಅಂದ್ರೆ ನೀವು ನಂಬಲ್ಲ. ಅವನು ತುಂಬಾ ಅವ್ರ ಅಪ್ಪ ಅಮ್ಮನ ಹುಡುಕ್ತಾ ಇದ್ದಾನೆ. ಅವ್ರು ಏನಾದ್ರು ಅವ್ರ ನೆನಪು ಜಾಸ್ತಿ ಆದಾಗ ಈ ತರ ಎಲ್ಲ ಮಾಡ್ಕೊಂತಾನೆ ನೋಡ್ರಿ. ಸೊ ಅವನು ಎಷ್ಟು ನಗ್ತಾನೋ ಆ ನಗುವಿನಿಂದ ಸಾವಿರ ನೋವಿದೆ. ನಾವು ಅವನ್ನ ನಗ್ಸೋದಕ್ಕೆ ತುಂಬಾ ಟ್ರೈ ಮಾಡ್ತೀವಿ. ಈ ಇಡೀ ಆಶ್ರಮದಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಅವನ್ನ ತುಂಬಾ ನಗಿಸ್ತಾರೆ, ಗೇಲಿ ಮಾಡ್ತಾರೆ, ಖುಷಿ ಪಡಿಸ್ತಾರೆ. ನೀವು ನೋಡ್ಬೋದು, ಅವನು ತಂದೆ ತಾಯಿನ ನೋಡ್ಬೇಕು, ಅವ್ರು ಎಲ್ಲಿದ್ದಾರೆ ಏನು ಅಂತ ಗೊತ್ತಿಲ್ಲ. ಆದ್ರೂ ಕೂಡ ಅವ್ನ ಮನೆ ನೆನಪಾದಾಗ ಆತರ ಮಾಡ್ತಾನೆ. ಇವಾಗ ನಿಮ್ ತಂದೆ ತಾಯಿ ಎಲ್ಲಿದ್ದಾರೆ ಅಂತ ಗೊತ್ತಾ?
ಗೊತ್ತಿಲ್ಲ.
ಏನ್ ಹೇಳಕ್ ಇಷ್ಟಪಡ್ತೀನಿ?
ಬಂದ್ಬಂದು ನಾನು ನೋಡ್ಕೊಂಡು ಹೋಗ್ತೀನಿ ಅನ್ಸ ಸಾಕು ಅನಿಸ್ತು.
ಈ ಆಶ್ರಮಕ್ಕೆ ಬಂದ್ಮೇಲೆ ಏನೇನು ನಿಂಗೆ ಖುಷಿ ಸಿಗ್ತಾ ಇಲ್ವಾ?
ಒಳ್ಳೆ ಒಳ್ಳೆ ಖುಷಿ ಸಿಕ್ಕಿದೆ, ಸಂತೋಷ ಸಿಕ್ಕಿದೆ.
ಹಾ ಹಾ,
ಅದು ಮನೆ ನೋಡ್ಬೇಕಂತ ಆಸೆ.
ಮನೆ ನೋಡ್ಬೇಕಂತ ಆಸೆನಾ? ಯಾರನ್ನ ನೋಡ್ಬೇಕು ಮನೇಲಿ?
ಅಜ್ಜಿ
ಹಾ
ಅಷ್ಟು ಯಾರು ನೋಡ್ಬೇಕು, ಅಮ್ಮ ಅಪ್ಪ ಬೇಕು ನೋಡ್ಬೇಕು.
ಹಾ,
ನಾನು ಜಾಸ್ತಿ ಅಜ್ಜಿನ ನೋಡ್ಬೇಕು.
ಅಜ್ಜಿನ ನೋಡ್ಬೇಕಂತ. ಎಲ್ಲಿದೆ ಅಂತ ಗೊತ್ತಾ? ಅಡ್ರೆಸ್ ಗೊತ್ತಾ? ಹೋಗ್ಲಿ,
ಎಲ್ಲ ಮರ್ತಾಯ್ತು ಗೊತ್ತಿಲ್ಲ.
ಎಲ್ಲ ಮರ್ತೋಯ್ತಾ? ಸೊ ಅವನ್ನೆಲ್ಲ ಮರ್ತ್ಕೊಂಡಿದಾನಂತೆ. ಹೋಗ್ಲಿ, ತಂದೆ ತಾಯಿ ಮುಖ ನೋಡಿದ್ರೆ ಗುರ್ತಿಡಿದ್ಯಾ?
ಹಾಂ, ಅಪ್ಪ ಹೆಸರು ಕೊಟ್ಟು ಅಂತ.
ಏನು ಅಪ್ಪ ಹೆಸರು? ಕೊಡ್ಡು. ಅಮ್ಮ ಹೆಸರು?
ಮೀನಾ.
ಮೀನಾ. ಅಮ್ಮ ಇದಾರಾ?
ಅಮ್ಮ ಇದ್ದಾರೆ, ಸ್ವಂತ ಅಮ್ಮ ಇದೆ, ಈ ಥರ ಗೊತ್ತಿಲ್ಲ ನನಗೆ.
ಹಾ,
ಅಜ್ಜಿಯವರಿದ್ರು ಸತ್ತೋಗಿದ್ರು ಅಂತ.
ಸ್ವಂತ ಅಮ್ಮ ತೀರೋಗಿದ್ದಾರೆ.
ತೀರೋಗಿದ್ರು.
ಹಾ, ಬಾಡಿಗೆ ಅಮ್ಮ ಇದಾರೆ.
ಬಾಡಿಗೆ ಅಮ್ಮ ಇದ್ದಾರೆ.
ಬಾಡಿಗೆ ಅಮ್ಮ ಅಂದ್ರೆ?
ಅದೇ ಬೇರೆ ಅಮ್ಮ.
ಹಾ, ಎರಡನೇ ಮದ್ವೆ ಆಗಿದ್ದಾರೆ ನಿಮ್ಮಪ್ಪ. ಅದಕ್ಕೆ ನಿನ್ ಮನೆಯಿಂದ ಆಚೆ ಬಂದ?
ಎಲ್ಲಿ ಅದೇ ನನ್ನ ತಮ್ಮ ಎಲ್ಲಿ ಹೋಗ್ಬೋದು, ನಮ್ಮ ಅಪ್ಪ ನನಗೆ ಹೊಡಿತಾರೆ.
ಹಾ
ಅದಕ್ಕೆ ನಾನು ಒಂದಿಗೂ ಇನ್ನು ಬಿಟ್ಟು ಬಂದೆ ಊರು ಮನೆಯಿಂದ.
ಹಾ, ಅಲ್ಲ, ಊರ ಹೆಸರು ಗೊತ್ತಿಲ್ವಾ ನಿನ್ಗೆ?
ಅದಕ್ಕೆ ಇಲ್ಲ, ನಾನು ಚಿಕ್ಕ ವಯಸ್ಸಾಗಿ ಬಂದಿದ್ದು.
ಎಷ್ಟು ವಯಸ್ಸಲ್ಲಿ ಬಂದಿದ್ದು?
ಧ್ಯಾನ 6 ವರ್ಷದಿಂದ ಬಂದಿದ್ದು.
6 ವಯಸ್ಸಿಂದ ಮನೆ ನೋಡಿಲ್ಲ.
ನೋಡೇ ಇಲ್ಲ.
6 ವಯಸ್ಸಿಂದ ಎಲ್ಲಿ ಏನು ಗೊತ್ತೇ ಇಲ್ಲ ನಿಂಗೆ. 6 ವಯಸ್ಸಿಂದ ಬೇರೆ ಬೇರೆ ಆಶ್ರಮಗಳಲ್ಲಿದ್ದ?
ಬೇರೆ ಬೇರೆ ಆಶ್ರಮ.
ಪೊಲೀಸವರೆಲ್ಲ ನಿನ್ನ ಕರ್ಕೊಂಡು ಎಲ್ಲೆಲ್ಲ ಹೋಗಿದ್ರಂತಲ್ಲ, ಎಲ್ಲೆಲ್ಲಿ ಕರ್ಕೊಂಡು ಹೋಗಿದ್ರು ಹುಡ್ಕಕ್ಕೆ?
ನೇಪಾಳಿಗೆ, ಜಾರ್ಖಂಡ್, ಉತ್ತರಾಖಂಡ್, ಬೊಂಬೈ, ದಿಲ್ಲಿ.
ನೇಪಾಳಿಗೆ ಯಾಕೆ ಕರ್ಕೊಂಡು ಹೋದ್ರು?
ಊರು ತೋರ್ಸೋಕೆ ನಾನು.
ಊರ್ ತೋರ್ಸಕ್ಕ? ನೇಪಾಳಗೂ ನಿನ್ಗೂ ಏನ್ ಸಂಬಂಧ?
ಏನು ಗೊತ್ತಾ, ನನ್ನ ಮುಖ ನೋಡಿ ಅಲ್ಲಿ ನೇಪಾಳಿಯಿಂದ ಅನ್ಕೊಂಡು ಕರ್ಕೊಂಡು ಹೋಗಿ ಹೊಡೆದ್ರು.
ಅಯ್ಯೋ ಸ್ನೇಹಿತರೆ, ನಗದಲ್ಲ, ಸೀರಿಯಸ್ ಆಗಿ ಹೇಳ್ತೀನಿ ಕೇಳಿ. ಇವನು ಸ್ವಲ್ಪ ಮುಗ್ಧ, ಮಾತಾಡೋದು ಅರ್ಥ ಆಗಲ್ಲ. ಇವ್ನ ಯಾರೋ ಪಾಪ ಸಿಕ್ಕಿರೋದಕ್ಕೆ ಸ್ಟೇಷನ್ಗೆ ಕರ್ಕೊಂಡೋಗಿ ಬಿಟ್ಟವ್ರೆ. ಬಿಟ್ಟ ತಕ್ಷಣ ಪೊಲೀಸವ್ರಿಗೂ ಜವಾಬ್ದಾರಿ ಇರ್ತದಲ್ಲ, ಇವ್ನು ಯಾವ ಊರವ್ನು ಇರ್ಬೋದು ಅಂತ ಯೋಚನೆ ಮಾಡಿ ಇವ್ನ ಮುಖ ನೋಡಿ ಇವ್ನು ಎಷ್ಟು ಕೇಳಿದ್ರು ಅಡ್ರೆಸ್ ಹೇಳಿಲ್ಲ. ಕೊನೆಯದಾಗಿ ಇವ್ನ ಏನ್ ಮಾಡೋರು ಅಂದ್ರೆ ಟ್ರೈನ್ ಅಲ್ಲಿ ನೇಪಾಳಕ್ಕೆ ಕರ್ಕೊಂಡು ಹೋಗೋರು. ಇವ್ನ ನೇಪಾಳಕ್ಕೆ ಕರ್ಕೊಂಡೋಗಿ ಏನ್ ಮಾಡಿದ್ರು?
ಊರು ತೋರಿಸಿಲ್ಲ.
ಊರ್ ತೋರ್ಸಿಲ್ಲ. ಅಲ್ಲಿ ಕರ್ಕೊಂಡೋಗಿ ಏನ್ ಮಾಡಿದ್ರು?
ಕರ್ಕೊಂಡು ಹೋಗಿ ಊರು ತೋರಿಸಿ ಅಂತ ಸುಮ್ಮನೆ ಆಮೇಲೆ ಅಬ್ಬಾಸ್ ಅದೇ ಆಶ್ರಮ ಕರ್ಕೊಂಡು ಪೊಲೀಸ್ ಸ್ಟೇಷನ್.
ಅಲ್ಲ, ಅಲ್ಲಿ ಕರ್ಕೊಂಡೋಗಿ ಭಾಷೆ ಏನೋ ಮಾತಾಡು ಅಂದ್ರಂತಲ್ಲ.
ಯಾವುದೋ ಭಾಷೆ, ನಾನು ಅವ್ರ ಭಾಷೆ ನನ್ಗೆ ಅರ್ಥ ಆಗಿಲ್ಲ, ನನ್ನ ಭಾಷೆ ಅವ್ರಿಗೆ ಅರ್ಥ ಆಗಿಲ್ಲ. ಅವ್ರು ಯಾವ್ದೋ ಭಾಷೆ ಮಾತಾಡೋದು ನನ್ಗೆ ಅರ್ಥ ಆಗಿಲ್ಲ. ನನ್ನ ಅವ್ರ ಭಾಷೆ ಇಲ್ಲ ನಾನು ಅಂದ್ಬಿಟ್ಟೆ.
ಅಂದ್ರೆ ಏನ್ ಮಾಡಿದ್ರು ಆಮೇಲೆ?
ಅಯ್ಯೋ ನನ್ನ ಅಂತ ಪೊಲೀಸರು ಬಾ ನಿಂಗೆ ಐತೆ ಬಾ ಅಂತ ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋದ್ರು.
ಕೊಟ್ರಂತಲ್ಲ ಏನೋ ಬಿಸ್ಕೆಟು?
ಅವ್ನು ಬಿಸ್ಕೊಟ್ಟು.
ಆಯ್ತು, ಟ್ರೈನಲ್ಲಿ ಹೆಂಗ್ ಕರ್ಕೊಂಡು ಹೋಯ್ತಿದ್ರು ನಿನ್ನ?
ಬೇರೆ ಹಾಕೊಂಡು ಕರ್ಕೊಂಡು.
ಬೇಡಿ ನೋಡಿ, ಅವ್ನ ಹಿಂದೆ ರೋಚಕ ಕತೆ ಇದೆ, ಒಂದೊಂದೇ ಬಾಯ್ ಬಿಡಿಸ್ತೀನಿ. ಬೇಡಿ ಹಾಕೊಂಡು ಯಾವ್ಯಾವ ಊರಿಗೆ ಕರ್ಕೊಂಡು ಹೋಗಿದ್ರು?
ಬೇರೆ ಅಂದ್ರೆ ನೇಪಾಳಕ್ಕೆ ಆಯ್ತು, ಜಾರ್ಖಂಡ್ ಹೋಗ್ತೀವಿ.
ಹಾ, ಜಾರ್ಖಂಡ್ ಕರ್ಕೊಂಡು ಹೋದ್ರು. ಜಾರ್ಖಂಡ್ ಯಾಕೆ ಕರ್ಕೊಂಡು ಹೋದ್ರು?
ಅದೇ ಊರು ತೋರ್ಸಕ್ಕೆ
ತೋರಿಸ್ಬೇಕು ತಾನೆ ಜಾರ್ಖಂಡ್ ಅಲ್ಲಿ.
ಯಾವ ಊರು, ಯಾವ ಊರು ಯಾರು ಗೊತ್ತು? ನಮ್ದು ಊರು ಇಲ್ಲ, ಇವರು ಬೆಂಗಳೂರೇ ಗೊತ್ತು.
ಬೆಂಗಳೂರಲ್ಲಿ ಬಿಟ್ಬಿಟ್ಟು ಊರೆಲ್ಲ ತಿರ್ಗಿದ್ರು ನಿಮ್ಗೆ.
ಊರೆಲ್ಲ ಊರು ತೋರ್ಸ, ಸುಮ್ ಸುಮ್ ನಮ್ಮ ಮುಖ ನೋಡಿ ಹಂಗ ಅನಿಸ್ತಿದೆ ಅಂತ.
ಒಂದೊಂದ್ ಟೈಮ್ಗೆ ಜಾರ್ಖಂಡ್ ಅವನಿರ್ಬೋದು, ನೇಪಾಳ ಅವನಿರ್ಬೋದು ಅಂತ ಕರ್ಕೊಂಡು ಹೋಗಿ ಜಾರ್ಖಂಡ್ ಅಲ್ಲಿ ಏನಾಯ್ತು?
ಜಾರ್ಖಂಡ್ ತೋರ್ಸಿದ್ರು. ಅದೇ ಕಡೆಗೆ ಸ್ಕೂಲ್ ಪಕ್ಕ ನದಿ ಇದೆ ಅಂತ ಹೇಳಿದ್ವಿ. ನದಿ ಇರ್ಬೋದು, ಈ ನದಿ ಐತೆ.
ಸುಮ್ಮನೆ ಹೇಳಿರೋದು. ವಿಷಯ ಏನಪ್ಪಾ ಅಂದ್ರೆ, ಇವ್ನ್ ಎಲ್ಲಿ ಪೊಲೀಸರು ಹೊಡಿತಾರ ಅನ್ಬಿಟ್ಟು ಸ್ಕೂಲ್ ಇದೆ ಜಾರ್ಖಂಡ್ ಅಲ್ಲಿ, ಜಾರ್ಖಂಡ್ ಸ್ಕೂಲ್ ಹತ್ರ ಒಂದ್ ನದಿ ಇದೆ ಅಂತ ಹೇಳ್ಬಿಟ್ಟು ಅವ್ನೆ.
ಅದು ನೋಡಿ ಸುಳ್ಳು ಹೇಳ್ತಂದ್ರೆ ಏನು ಕಾಣಿಸಿಲ್ಲ. ಅಲ್ಲಿ ಇಲ್ಲಿ ಅಲ್ಲಿ ಅಂತ ತೋರಿಸ್ತಾನಿದೆ. ಆಯ್ತು ನಿಂಗೆ ಬಾ ಬೆಳಗ್ಗೆ ನಿಂಗೆ ಅಲ್ಲಿದೆ ಅಂತ.
ಕೊಟ್ರಾ?
2 ಸಾವಿರ ಕೊಟ್ಟು.
ಎಷ್ಟು?
1 2 3 ಏನ್ ಕೊಟ್ಟು ಟಿಕ ಮೇಲೆ.
ಆಮೇಲೆ?
ಆಮೇಲೆ ಅದನ್ನು ಆಯ್ತಾ, ಅವನು ಇನ್ನೊಂದ್ಸಲ ಆಯ್ತು. ಆಮೇಲೆ ದಿಲ್ಲಿ ಅಂದ್ರು. ನಾವು ಹೆಂಗ ನಾನು ಯಾವ ಊರಿಗೆ ಹೋಗೋಣ ಬಿಡು, ನಾನು ಯಾವ್ದೊಂದು ನೆಮ್ಮದಿ ಆಶ್ರಮ ಹಾಕಂತ. ಅದೇ ನಿಂಗೆ ಆಶ್ರಮ ಅಂತ ಊರಿಗೆ ಗೊತ್ತು ಹೋಗ್ತೀನಂತೆ. ಹೋದಾಗ ಬೊಂಬೈ ದಿಲ್ಲಿಗೆ ಕರ್ಕೊಂಡು ಹೋಗಿ, ಬೊಂಬೈಗೆ ಕರ್ಕೊಂಡು ಹೋಗಿ.
ಮುಂಬೈಗೆ ಹೋದೆ ಮತ್ತೆ?
ಬೊಂಬೈಗೆ ಕರ್ಕೊಂಡು ಹೋಗಿ ಅದೇ ನಿಮ್ಮ ಊರು ತೋರ್ಸ ಅದೇ ಮಾಮೂಲಿ.
ಮತ್ತೆ ನೀನ್ ಒಟ್ನಲ್ಲಿ ಊರು ಯಾರಿಗೂ ತೋರ್ಸೇ ಇಲ್ಲ ಕರೆಕ್ಟಾಗಿ.
ಏನು ತೋರ್ಸೋದು ನನ್ಗೆ ಯಾವ ಊರೇ ಗೊತ್ತಿಲ್ಲ. ನನಗೆ ಏನು ಒಂದು ಊರು ಕರ್ಕೊಂಡು ಒಂದು ಊರು ನಮ್ಮ ಮುಖ ನೋಡಿ ಮುಖ ನೋಡಿ ಏನೋ ಊರಿಗೆ ಕರ್ಕೊಂಡು ಹೋಗ್ತಾರೆ.
ಸ್ನೇಹಿತರೆ, ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದ್ರ ಅನ್ಸುತ್ತೆ. ಇವನು 6ನೇ ವಯಸ್ಸಿಗೆ ಮನೆ ಬಿಡ್ತಾನೆ. ಮನೆ ಬಿಟ್ಟಾಗ ಪಾಪ ಪೊಲೀಸ್ ಸ್ಟೇಷನ್ ಅಲ್ಲಿ ಯಾರೋ ಒಬ್ರು ಕರ್ಕೊಂಡು ಹೋಗ್ಬಿಡ್ತಾರೆ, ಅನಾಥ ಮಗು, ದಯವಿಟ್ಟು ಇದನ್ನ ಸುರಕ್ಷಿತವಾಗಿ ಅವ್ರ ಊರಿಗೆ ತಲುಪಿಸಿ ಅಂತ. ಇವ್ರು ಊರ್ ಗೊತ್ತಿಲ್ದಿರೋದ್ರಿಂದ ಇವನು 6ನೇ ಈಗ್ಲೇ ಕರೆಕ್ಟಾಗಿ ಮಾತಾಡಕ್ ಬರಲ್ಲ, 6ನೇ ವಯಸ್ಸಲ್ಲಿ ಹೆಂಗ್ ಮಾತಾಡಿರ್ಬೋದು ಯೋಚನೆ ಮಾಡಿ. ಬೆಬೆಬೆ ಅಂದವನೆ. ಇವನ್ ಮುಖನ ನೋಡ್ಬಿಟ್ಟು ಮೋಸ್ಟ್ಲಿ ನೇಪಾಳ ಅವ್ನು ಇರ್ಬೋದು ಅಂತ ನೇಪಾಳ ಕರ್ಕೊಂಡು ಹೋಗೋರೆ.
ಅಲ್ಲಿ ಒಂದ್ ಸರಿಯಾಗಿ ಅಡ್ರೆಸ್ ತೋರಿಸಿಲ್ಲ. ಅಲ್ಲಿ ತಿಕ್ಕಿದ ಮೇಲೆ ಎರಡು ಬಿಟ್ಟು ಕರ್ಕೊಂಡ್ ಬಂದವ್ರೆ. ಮತ್ತೆ ಜಾರ್ಖಂಡ್ ಕರ್ಕೊಂಡು ಹೋಗೋರೆ, ಬಾಂಬೆ, ಡೆಲ್ಲಿ, ಕಲ್ಕತ್ತಾ ಎಲ್ಲ ಕಡೆ ಸುತ್ತಿಸಿ ನಾಲ್ಕು ಬಾಸಿ ಸರಿಯಾಗಿ ಕರ್ಕೊಂಡ್ ಬಂದು ಕಡೆದಾಗಿ ಎಲ್ಲೂ ಸಿಗ್ಲಿಲ್ಲ ಅನ್ಬಿಟ್ಟು ತಗೊಂಡೋಗಿ ಒಂದು ಅನಾಥಾಶ್ರಮಕ್ಕೆ ಹಾಕ್ತಾರೆ. ಅಲ್ಲಿ ಹೆಂಗೋ ಆಟ ಆಡ್ಕೊಂಡ್ ಪಾಠ ಆಡ್ಕೊಂಡ್ ಬೆಳೀತಾನೆ. ಬರೋಬ್ಬರಿ ಇವನು ವಯಸ್ಸು 6 ವರ್ಷ ಇದ್ದಾಗ ಮನೆ ಬಿಟ್ಟಿರೋದು. ಇವತ್ತವರೆಗೂ ಅವ್ರ ಮನೆಯವರಾಗ್ಲಿ ಅವ್ರ ತಂದೆ ತಾಯಿ ಆಗ್ಲಿ ಸಿಕ್ಕಿಲ್ಲ. ದಯವಿಟ್ಟು ನಾನು ಕೇಳ್ಕೊಳ್ಳೋದು, ಅವನ್ನ ಕೂರಿಸಿ ಒಂದಿನ ಇಂಟರ್ವ್ಯೂ ಮಾಡ್ತೀನಿ. ಬಟ್ ಆದ್ರೆ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಅವ್ರ ತಂದೆ ತಾಯಿ ಯಾರಾದ್ರೂ ಇದ್ರೆ ಬರ್ಲಿ, ಕರ್ಕೊಂಡು ಹೋಗ್ಲಿ, ಚೆನ್ನಾಗಿರ್ಲಿ, ಖುಷಿಯಾಗಿರ್ಲಿ. ನಾವು ಒಂದ್ ಕೈ ಹಿಡಿದು ನಡೆಸ್ತೀವಿ. ಇನ್ನೂ ಸಾಕಷ್ಟು ಅವಕಾಶಗಳು ಸಿಗೋ ತರ ಅವನ್ಗೆ ಭಗವಂತ ಆಶೀರ್ವಾದ ಮಾಡ್ಲಿ. ಈಗ ನೆಕ್ಸ್ಟ್ ಸಿನಿಮಾದಲ್ಲಿ ಕೂಡ ಮಾಡ್ತಾ ಇದ್ದಾನೆ, ಅವ್ನಿಗೆ ಒಳ್ಳೇದಾಗ್ಲಿ. Thank you. ಜೋರಾಗಿ ಕ್ಲಾಸ್ ಮಾಡಿ.
ಈ ಸರಿ ಇದಿರೋ ಚಿಕ್ಕದು.
ಯಾರು ಬರ್ಲಿಲ್ಲ ಅಂದ್ರೆ ನೀವು 2 ವರ್ಷದಲ್ಲಿ ನಾನೇ ಹುಡುಗಿ ಹುಡುಕಿ ಮದುವೆ ಮಾಡ್ತೀನಿ. ಆಯ್ತಾ?
ಮಾಡಿ ಆಯ್ತು.
ಆ ಹೆಂಗಿರ್ಬೇಕು ಹುಡುಗಿ?
ಹೆಂಗೇನೂ ಇರಬಾರ್ದು. ನೀವು ಹೆಂಗೆ ನನಗೆ ಯಾವುದೇ ಏನು ಬೇಡ.
ಅಲ್ಲ, ಬೆಳ್ಳಗ, ತೆಳ್ಳಗ, ಕಪ್ಪುಗ, ಯಾವ ತರ ಇರ್ಬೇಕು ಮತ್ತೆ?
ನೀವು ಯಾವ ಊರಿಗೆ ತೋರಿಸ್ರೆ ಅದು.
ಏಯ್, ನಿನ್ಗೆ ಹೆಂಗಿರ್ಬೇಕು ಅಂತ
ಹೌದಾ? ಎಡಗೈ ಇಲ್ದಿರೋ ಹುಡುಗಿ ತೋರಿಸ್ತೀನಪ್ಪ.
ಯಾರು ಆ ಯಾರು ಓಕೆ.
ಎಡಗೈ ಇಲ್ದಿರೋ ಹುಡುಗಿ ತೋರಿಸ್ತೀನಿ. ಎಡಗೈ ಇಲ್ದಿರೋದು
ಯಾರು ತೋರ್ಸೋಣ ಅದು.
ಅಲ್ಲ, ಎಡಗೈ ಇಲ್ದಿರೋ ಹುಡುಗಿ ತೋರಿಸ್ತೀನಿ ನಾನು.
ಬೆಳಗ್ಗೆ ಇರೋದಿಲ್ಲ, ಬೆಳಗ್ಗೆ ಇರಲಿ ಸಾಕು.
ಬೆಳ್ಳಗಿರೋದಲ್ಲ, ಎಡಗೈ ಇಲ್ದೇ ಇರೋದು.
ಲೆಫ್ಟ್ ಹ್ಯಾಂಡ್ ಕೈ ಇರಲ್ಲ, ಬೇಡ ಬೇಡ, ಅದೂ ಬೇಡ.
ಎಡಗೈ ಇಲ್ದೇ ಇರೋದು, ಕೈ ಇರಲ್ಲ.
ಯಾರು ನಮ್ಮ ಊರವರು ಬರ್ತಾರೆ, ಆ ಊರವ್ರು.
ಮದ್ವೆನೇ ಬೇಡವಂತ ನೀನು. ಯಾಕೆ ಎಡಗೈ ಇಲ್ದಿರೋದು ಮದ್ವೆ ಆಗಲ್ವಾ?
ಆಯ್ತಲ್ಲ, ಬೇಡ.
ಯಾಕೆ ಯಾಕೆ ಕಾರಣ ಏನು, ರೀಸನ್ ಏನು?
ಅವು ತೊಳಿಬೇಕಾಗಿತ್ತು.
ಸೇವೆ ಮಾಡ್ಬೇಕಪ್ಪ.
ಜಗಳ ಆಡ್ಬೇಕಲ್ಲ, ಅಂತವ್ರು ಇರ್ಬೇಕು.
ಹಾ, ಒಳ್ಳೇದಾಗ್ಲಿ.
ಫೈಟಿಂಗ್.
ಬಿಟ್ರೆ ತಿನ್ಕೊಂಡ್ಬಿಡ್ತೀಯ ಹುಡುಗಿನ ನೀನು.